ಸ್ವಾತಂತ್ರ್ಯ ಹೋರಾಟದ ಅನೇಕ ಅಜ್ಞಾತ ಅಧ್ಯಾಯಗಳನ್ನು ಬೆಳಕಿಗೆ ತರುವ ಹೆಗ್ಗುರುತು ಪಡೆದಿರುವ ದಿವಂಗತ ಗೋವಿಂದ್ ಮಂಜುನಾಥ್ ಕಾಮತ್ ಅವರ ಹಸ್ತಪತ್ರಿಕೆಯ ಆಧಾರದ ಮೇಲೆ ರಚಿತವಾದ ಗುಪ್ತಗಾಮಿ ರಾಷ್ಟ್ರಪ್ರೇಮಿ ಪುಸ್ತಕ ಕುಮಟಾದ ಮಹಾಲಸ ಕಲಾಕ್ಷೇತ್ರದಲ್ಲಿ ನಡೆದ ವಿಶೇಷ ಸಮಾರಂಭದಲ್ಲಿ ಬಿಡುಗಡೆಗೊಂಡಿತು. ಹೊನ್ನಾವರದ ಹಿರಿಯ ಪತ್ರಕರ್ತ ಜೀವ್ ಭಟ್ ಅವರು ಈ ಕೃತಿಯನ್ನ ಸಾರ್ವಜನಿಕರಿಗೆ ಸಮರ್ಪಿಸಿದರು. ನಂತರ ಮಾತನಾಡಿದ ಅವರು, ಹತ್ತೊಂಬತ್ತು ನೂರ ನಲವತ್ತೆರಡು ನಲವತ್ಮೂರರ ಕ್ವಿಟ್ ಇಂಡಿಯಾ ಆಂದೋಲನದ ಸಮಯದಲ್ಲಿ ಕುಮಟಾ ಪ್ರದೇಶದಲ್ಲಿ ಮತ್ತು ಜಿಲ್ಲೆಯಲ್ಲಿ ಅನೇಕ ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಿಸಿದ ಅನೇಕ ಘಟನೆಗಳು ಇಂದಿಗೂ ಜನಮಾನಸದಲ್ಲಿ ಗಮನಕ್ಕೆ ಬಂದಿಲ್ಲ. ಗೋವಿಂದ್ ಕಾಮತ್ ಅವರ ಈ ಹಸ್ತಪತ್ರಿಕೆ ಅಂತ ಅನಾವೃತ ಅಧ್ಯಾಯಗಳನ್ನ ದಾಖಲಿಸಿರುವ ಮಹತ್ವದ ದಾಖಲೆಯಾಗಿದೆ. ಹಿಂದೆ ದೇಶಭಕ್ತರು ರಾಷ್ಟ್ರ ರಕ್ಷಣೆಗೆ ಬಾಂಬ್ ಇಡುತ್ತಿದ್ದ ಕಾಲವಿತ್ತು. ಇಂದು ವ್ಯತಿರಿಕ್ತವಾಗಿ ರಾಷ್ಟ್ರದ್ರೋಹಕ್ಕೆ ಅವಕಾಶ ನೀಡುವ ಪರಿಸ್ಥಿತಿಗಳತ್ತ ಸಮಾಜ ಸಾಗುತ್ತಿರುವುದು ವಿಷಾದನೀಯ ಎಂದು ಸಮಕಾಲೀನ ಪರಿಸ್ಥಿತಿಯ ಕುರಿತು ಚಿಂತೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಆರಂಭದಲ್ಲಿ ವೇದಮೂರ್ತಿ ಅಮಿತ್ ಭಟ್ ಅವರ ವೇದಘೋಷದ ಮಂಡಿಸಿ ಪ್ರತಿಧ್ವನಿಸಿ ಸಂಭ್ರಮಕ್ಕೆ ಪೌರಾಣಿಕ ಮೆರುಗು ನೀಡಿತು. ಗೋವಿಂದ್ ಕಾಮತ್ ಅವರ ಪುತ್ರ ಅನಿಲ್ ಕಾಮತ್ ಅವರು ಸ್ವಾಗತ ಭಾಷಣ ನೀಡಿ ಕೃತಿಯ ಹಿನ್ನೆಲೆ ಹಾಗೂ ಪ್ರಕಟಣೆಯ ಪ್ರಯತ್ನಗಳನ್ನ ಪರಿಚಯಿಸಿದರು. ಹಿರಿಯ ಶಿಕ್ಷಣ ತಜ್ಞ ಹಾಗೂ ಯಕ್ಷಗಾನ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಜಿಎಲ್ ಹೆಗಡೆ ಅವರು ಪುಸ್ತಕದ ಕುರಿತು ಸಮಗ್ರವಾದ ಮಾಹಿತಿ ನೀಡಿದರು. ಚಿಂತಕ ಪುಟ್ಟು ಕುಲಕರ್ಣಿ ಅವರು ಪುಸ್ತಕ ರಚನೆಯಲ್ಲಿರುವ ತಮ್ಮ ಪಾತ್ರವನ್ನ ವಿವರಿಸಿದರು. ಕೃತಿಯಲ್ಲಿ ಉಲ್ಲೇಖಿತವಾದ ಸ್ಥಳಗಳಿಗೆ ಸ್ವತಃ ಭೇಟಿ ನೀಡಿ ಅಲ್ಲಿನ ಪ್ರಜ್ಞಾವಂತ ಹಿರಿಯರಿಂದ ಸಂಭ್ರಮದ ಸಮಯಗಳ ಕಥನ, ದಾಖಲೆಗಳು, ನೆನಪುಗಳನ್ನು ಸಂಗ್ರಹಿಸುವ ಮೂಲಕ ವಿಷಯವನ್ನ ಪ್ರಾಮಾಣಿಕವಾಗಿ ರೂಪಿಸಿರುವ ಬಗ್ಗೆ ತಿಳಿಸಿದರು. ಒಂದು ಕಾಲದಲ್ಲಿ ಗುಪ್ತವಾಗಿ ನಡೆದ ಹೋರಾಟ ಇಂದಿಗೆ ಜನಮಾನ್ಯರಿಗೆ ತಿಳಿಯಬೇಕು ಎಂಬ ಆಶಯ ನಮ್ಮದು ಎಂದರು. ಅಜ್ಞಾತ ಹೋರಾಟಗಾರರ ಕುರಿತು ಪುಸ್ತಕವು ಹೊಸ ಪೀಳಿಗೆಗೆ ಮೌಲ್ಯಯುತ ದಾಖಲೆ. ಸ್ವಾತಂತ್ರ್ಯ ಹೋರಾಟ ಕೇವಲ ಹೆಸರು ಪಡೆದ ನಾಯಕರಿಂದಷ್ಟೇ ಅಲ್ಲ, ಅಲೆಮಾರಿ ಮಕ್ಕಳಿಂದ ಹಿಡಿದು ವಿದ್ಯಾರ್ಥಿಗಳವರೆಗೆ ಎಲ್ಲರ ಬಲಿದಾನದ ಚರಿತ್ರೆ. ಪುಸ್ತಕವು ಸ್ಥಳೀಯ ಇತಿಹಾಸದ ದಾಖಲೆಯಲ್ಲಿ ಮಹತ್ವದ ಕೊಡುಗೆ ಎಂದು ಕಾರ್ಯಕ್ರಮದಲ್ಲಿ ಶಿಕ್ಷಣ ತಜ್ಞ ದಿನಕರ ಮಾಧವ್ ಕಾಮತ್, ರಶ್ಮಿ ಮಿಥುನ್ ನಾಯಕ್ ಅವರು ಕೃತಿಯ ಕುರಿತು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು. ಕೃತಿಕಾರರಲ್ಲೊಬ್ಬರಾದ ಅರವಿಂದ್ ಕಾಮತ್ ಅವರು ಅಧ್ಯಕ್ಷೀಯ ವಂದನಾ ನುಡಿಗಳನ್ನ ಮಾತನಾಡಿದರು. ಈ ಪುಸ್ತಕ ನಮ್ಮ ಪೂರ್ವಜರ ತ್ಯಾಗಗಳಿಗೆ ಸಲ್ಲಿಸುವ ಕೃತಜ್ಞತೆ, ಅವರ ಬದುಕಿನ ಸೂಕ್ಷ್ಮ ಘಟನೆಗಳನ್ನ ಸಂಗ್ರಹಿಸುವುದು ನಮ್ಮ ಪೀಳಿಗೆಯ ಕರ್ತವ್ಯ ಎಂದು ಹೇಳಿದರು. ಲಕ್ಷ್ಮೀನಾರಾಯಣ ಹೆಗಡೇಕರ್ ವಂದೇ ಮಾತರಂ ಗೀತೆಯನ್ನ ಆಲಾಪ್ ಶಿಕ್ಷಕ ಕಿರಣ್ ಪ್ರಭು ಕಾರ್ಯಕ್ರಮವನ್ನ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಮಾದೇವ್ ಕಾಮತ್ ಕುಟುಂಬದ ಸದಸ್ಯರು, ಸ್ಥಳೀಯ ಗಣ್ಯರು ಹಾಗೂ ಸ್ವತಂತ್ರ ಹೋರಾಟಗಾರರ ಕುಟುಂಬದ ಪ್ರತಿನಿಧಿಗಳು ಗಣನೀಯ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ತಮ್ಮ ಪೂರ್ವಜರ ಚಿತ್ರಗಳಿಗೆ ಪುಷ್ಪ ಸಲ್ಲಿಸುವ ಮೂಲಕ ಅವರು ಕಾರ್ಯಕ್ರಮಕ್ಕೆ ಭಾವಪೂರ್ಣತೆ ತುಂಬಿದರು. ಅಜ್ಞಾತ ಹೋರಾಟಗಾರರ ಸಾಹಸಗಳನ್ನ ಸಮಾಜಕ್ಕೆ ತಲುಪಿಸಲು ಮಾದೇವ್ ಕಾಮತ್ ಕುಟುಂಬ ಕೈಗೊಂಡ ಪ್ರಯತ್ನ ಎಲ್ಲರ ಮೆಚ್ಚುಗೆಗೂ ಪಾತ್ರವಾಯಿತು. Canara plus news, Kumta.